ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುಗಳಾದ ಶ್ರೀಶೈಲ ಮಹಾಗುರುಗಳ ಪಾದಕ್ಕೆ ನನ್ನ ಭಕ್ತಿಯ ನಮನಗಳು. ಇಲ್ಲಿ ಬಂದಾಗ ನಾನು ಲಿಂಗ ಪೂಜೆ ಮಾಡುವುದನ್ನು ಕಲಿತೆ. ಇಲ್ಲಿ ಬಂದು ನನಗೆ ನಮ್ಮ ಧರ್ಮದ ಬಗ್ಗೆ ಏನೂ ಗೊತ್ತಿದ್ದಿಲ್ಲ. ನನಗೆ ಗೊತ್ತಿರೋದಂದೇ ನಮ್ಮ ಧರ್ಮ ವೀರಶೈವ ಲಿಂಗಾಯತ ಧರ್ಮ ಅನ್ನೋದೊಂದೇ ಗೊತ್ತಿತ್ತು. ಇಲ್ಲಿ ಬಂದ ಮೇಲೆ ನಮ್ಮ ಧರ್ಮದ ಗ್ರಂಥ, ನಮ್ಮ ಧರ್ಮದ ಗ್ರಂಥದ ಕರ್ತೃ ಎಲ್ಲ ಗೊತ್ತಾಯಿತು. ಇಲ್ಲಿ ಬರ್ಲಾರ್ದಕ್ಕಿಂತ ಮುಂಚೆಗೆ ನಾನು ಭಾಳ ಕಾನ್ಸಂಟ್ರೇಟ್ ಮಾಡೋದು ಕಡಿಮೆ ಇತ್ತು. ನಾನು ಓದ್ತಿರ್ಬೇಕಾದ್ರೆ ಬೇರೆ ಆಲೋಚನೆ ಮಾಡೋದು, ಪಕ್ಕದಾಗ ಏನು ಮಾಡ್ತಿದ್ದಾರೆ ಅಥವಾ ಹಿಂದೆ ಏನು ಮಾಡ್ತಿದ್ದಾರೆ ಅಥವಾ ಏನು ಆಗ್ತಾ ಏನು ಆಗ್ತಾ ಇದೆ ಸೈಡ್ಗೆ ಅನ್ನೋದು ಯೋಚನೆ ಎಲ್ಲ ಬರ್ತಿತ್ತು. ಇಲ್ಲಿ ಬಂದಾದಮೇಲೆ ಬುಕ್ ಹಿಡ್ಕೊಂಡಾದ್ಮೇಲೆ ಯಾವ ಲೈನ್ ಓದ್ತಿದ್ದಾರೆ, ಯಾವ ಪದ ಓದ್ತಿದ್ದಾರೆ ಅನ್ನೋದು ಕಾನ್ಸಂಟ್ರೇಟ್ ಮಾಡಿ ನಾನು ಓದೋಕೆ ಸ್ಟಾರ್ಟ್ ಮಾಡಿದೆ. ಹೋದ ಸಲ ನಾನು ನೆಗೆಟಿವ್ ಯೋಚನೆ ಭಾಳ ಮಾಡ್ತಿದ್ದೆ. ನನಗಾಗಲ್ಲ, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇಲ್ಲಾಂದರೆ ಮುಂದಿನ ಸಲ ಮಾಡೋಣ, ಈ ಥರ ನಾನು ಭಾಳ ನೆಗೆಟಿವ್ ಯೋಚನೆ ಮಾಡ್ತಿದ್ದೆ. ಇಲ್ಲಿ ಬಂದಾಗಿಂದ ಇವತ್ತು ಮಾಡೋಣ, ಇವತ್ತು ಮುಗ್ಸೋಣ, ಇವತ್ತೆಲ್ಲ ಕಾರ್ಯಗಳನ್ನ ಮುಗ್ಸೋಣ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ ನಂತರ ನಾನು ಮುಖ್ಯವಾದ ಪಾಠವನ್ನು ಕಲಿತೆ. ಅದೇನೆಂದರೆ ತಂದೆ ತಾಯಿಯ ಮಹತ್ವವನ್ನು ತಿಳ್ಕೊಂಡೆ. ಹಾಗೂ ಹೆಣ್ಣು ಯಾವುದ್ರಲ್ಲೂ ಕೂಡ ಹೆಣ್ಮಕ್ಳು ಕಡಿಮೆ ಇರಬಾರ್ದು ಅಂತ ಶ್ರೀಶೈಲ ಗುರೂಜಿಯವರು ಹೆಣ್ಣು ಮಕ್ಕಳಿಗೆ ಸಂಸ್ಕಾರ ಶಿಬಿರವನ್ನು ಪ್ರಾರಂಭ ಮಾಡಿದ್ದಕ್ಕೆ ಎಲ್ಲರಿಗೂ ಭಾಳ ಖುಷಿಯಾಗಿದೆ. ಇದೇ ಥರ ಎಲ್ಲ ಹೆಣ್ಮಕ್ಳನ್ನು ಎಲ್ಲದರಲ್ಲೂ ಮುಂದೆ ಬಿಡ್ತಾ ಹೋದರೆ ಎಲ್ಲದರಲ್ಲೂ ಹೆಣ್ಮಕ್ಳೇ ಮುಂದೆ ಬರ್ತಾರೆ. ಇಂಥವ್ರು ನಮ್ಮ ದೇಶದಲ್ಲಿದ್ದರೆ ನಮ್ಮ ದೇಶ ಅಭಿವೃದ್ಧಿ ಆಗೋದಂತೂ ಗ್ಯಾರಂಟಿ. ನಾನು ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಕೇಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ.